ಏನು ಕನ್ನಡದ ಒಂದು ಟಾಪ್ ಒನ್ ನಟಿ ಅಂತ ಹೇಳ್ಬೋದು. ಸುಮಾರು ಹತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಈಕೆ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇನ್ನು ತಮಿಳಿನಲ್ಲಿ ಸುಮಾರು ಮೂವತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಕೇವಲ ಇಪ್ಪತ್ತೇಳನೇ ವಯಸ್ಸಿನಲ್ಲಿ ಈಕೆ ಆತ್ಮಹತ್ಯೆಗೆ ಶರಣಾಗಿರೋದು, ಅದು ಕೂಡ ನೇಣು ಸ್ಥಿತಿಯಲ್ಲಿ ಪತ್ತೆಯಾಗಿರೋದು ನಿಜಕ್ಕೂ ಕೂಡ ತುಂಬಾ ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಇಲ್ಲಿ ಅಂತ ನೋಡೋಣ ಬನ್ನಿ. ಅದಕ್ಕೂ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ರಿನಾ ಆನಂದ್ ಅವರು ಈ ಥರ ಮಾಡ್ಕೊಂಡಿರುವಂಥ ದುರಂತ ನಟಿ ಅಂತ ಹೇಳ್ಬೋದು. ಇನ್ನು ಯುಗಾದಿ ಹಬ್ಬದ ದಿನವೇ ಇಂದು ಇಂಥ ದುರಂತ ಅಂತ್ಯಕ್ಕೆ ಕೈ ಹಾಕ್ಬಿಟ್ಟಿದ್ದಾರೆ. ಇನ್ನು ಸದ್ಯ ಈ ಘಟನೆ ನಡೆದಿರೋದು ಚೆನ್ನೈನ ಒಂದು ಖಾಸಗಿ ಅಪಾರ್ಟ್ಮೆಂಟ್ನಲ್ಲಿ. ಈತ ಬಾಯ್ ಫ್ರೆಂಡ್ ಮಾಡಿದಂಥ ಮೋಸ ಮತ್ತು ದೋಖ ಮತ್ತು ಆತನಿಂದ ಈಕೆಯಿಂದ ಬರೋಬ್ಬರಿ ಐವತ್ತು ಲಕ್ಷ ಹಣವನ್ನು ಇಸ್ಕೊಂಡು ದೋಖಾನೂ ಕೂಡ ಮಾಡಿದ್ದಾನಂತೆ. ಈ ಎಲ್ಲ ಕಾರಣಗಳಿಂದಾಗಿ ಕೂಡ ಸದ್ಯ ಮನನೊಂದಂಥ ಸಬ್ರಿನಾ ಆನಂದ್ ಅವರು ಎಷ್ಟೇ ಬಾರಿ ಕೇಳ್ಕೊಂಡ್ರು ಕೂಡ ಇದು ಮಾಡಿಲ್ಲವಂತೆ. ಮತ್ತು ಆರ್ಥಿಕವಾಗಿ ತುಂಬ ಸಂಕಷ್ಟದಲ್ಲಿದ್ದರಂತೆ. ಈತನಿಗೆ ದುಡ್ಡು ಕೊಡಲು ಕೂಡ ಸಾಲನೂ ಕೂಡ ಮಾಡ್ಕೊಂಡಿದ್ದಂತ ಹೇಳಲಾಗುತ್ತೆ. ಮತ್ತು ಕನ್ನಡದ ಸುಮಾರು ಎಂಟಕ್ಕೂ ಅಧಿಕ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡೋದ್ರ ಮೂಲಕ ಮತ್ತು ಸೀರಿಯಲ್ಗಳಲ್ಲೂ ಕೂಡ ಇದಕ್ಕೆ ಇವರು ಕಾಣಿಸ್ಕೊಂಡಿದ್ರು. ಇಂಥ ಅದ್ಭುತವಾದ ನಟಿ ಇದೀಗ ಕೊನೆ ಸೆಳೆದಿದ್ದಾರೆ. ಇನ್ನು ಕನ್ನಡದಲ್ಲಿ ತ್ರಿನಯನಿ ಎಂಬ ಸೀರಿಯಲ್ನಲ್ಲಿ ಕೂಡ ಇವರು ಅಭಿನಯ ಮಾಡ್ತಿದ್ರು. ಇದೀಗ ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥಿಸೋಣ. ಧನ್ಯವಾದ.